Welcome to ವಿಜ್ಞಾನ ಜಗತ್ತು. ಇವತ್ತು ನಾವು ಪೀನ ಮಸೂರದಲ್ಲಿ ಬಿಂಬಗಳನ್ನು ಹೇಗೆ ಚಿತ್ರ ಬಿಡಿಸುವುದು ಅನ್ನೋದನ್ನು ತುಂಬ ಸುಲಭವಾಗಿ ತೆಗಿಬಹುದು. ಇದು ಅತ್ಯಂತ ಪ್ರಮುಖವಾದಂಥ ಚಿತ್ರ. ನಮ್ಮ ವಾರ್ಷಿಕ ಪರೀಕ್ಷೆಯಲ್ಲಿ ಎರಡು ಅಂಕದ ಈ ಥರದ ಒಂದು ಚಿತ್ರವನ್ನು ಕೇಳೇ ಕೇಳ್ತಾರೆ. ನಾವು ಸ್ಕೇಲ್ ತೊಗೊಂಡಿದ್ದೀವಿ. ಹನ್ನೆರಡು ಸೆಂಟಿಮೀಟರ್ವರೆಗೆ ನಾನು ಇಲ್ಲಿ ಗೆರೆಯನ್ನು ಹಾಕ್ತಾ ಇದ್ದೀನಿ. ಇದನ್ನು ಪ್ರಧಾನ ಅಕ್ಷ ಅಂತ ಇಟ್ಕೊಂಡು ಅದರ ಮಧ್ಯ ಬಿಂದು ಆದಂಥ ಆರು ಸೆಂಟಿಮೀಟರ್ಗೆ ಒಂದು ಮಾರ್ಕ್ ಕೊಡ್ತಾ ಇದ್ದೀನಿ. ಆ ಕಡೆ ನಾಲ್ಕು, ಎರಡು ಸೆಂಟಿಮೀಟರ್ಗೂ ಒಂದು ಮಾರ್ಕ್ ಮಾಡ್ತಾ ಇದ್ದೀನಿ. ಈ ಕಡೆ ಆರು, ಎಂಟು ಮತ್ತು ಹತ್ತಕ್ಕೆ ಮಾಡಿದೆ. ಮಧ್ಯ ಬಿಂದುವನ್ನು ಓ ಅಂತ ಬರಿತಿದ್ದೀನಿ, ದೃಕ್ ಕೇಂದ್ರ ಅಂತ ಅನ್ಕೊಳಕ್ತೀವಿ. ಈ ಕಡೆ ಇರೋದು ಎಫ್ ಮತ್ತು ಟು ಎಫ್, ಈ ಕಡೆನೂ F two F. But starting F ಅನ್ನ ಎಫ್ ಒನ್ ಅಂತ ಬರ್ತಿದ್ದೀವಿ. ಈ ಕಡೆದು F one that is two F one, ಈ ಕಡೆದು F two that is two F two. ಇನ್ನು ಕೋನ್ ಮಾಪಕ ಅಂತ ತೊಗೊಂಡಿದ್ವಿ. ಕೋನ್ ಮಾಪಕ ತೊಗೊಂಡು ನನಗೆ ಮಧ್ಯದಲ್ಲಿ ಒಂದು ಮಸೂರವನ್ನು ತೆಗಿಬೇಕು. ಬಟ್ ಅದಕ್ಕೆ ನಾನು ಮಾಪ್ ಮಾಡ್ಕೋಬೇಕು. ಆ ಮಧ್ಯ ಬಿಂದುವಿನಿಂದ ನಾನು ಮೂರು ಅಥವಾ ನಾಲ್ಕು ಗೆರೆ ಡಿಸ್ಟೆನ್ಸನ್ನು ಬಿಟ್ಟು ಎರಡು ಕಡೆ ನಾನು ಸೇಮ್ ಮಾರ್ಕನ್ನು ಮಾಡಿದ್ದೀನಿ. ನನ್ನ ಕೋನ ಮಾಪಕವನ್ನು ತಗೊಂಡು ನಾನು ಇಲ್ಲಿ ಆರ್ಕ್ ಅಂದರೆ ಆ ವಕ್ರತೆಯನ್ನು ಬಿಡಿಸಲಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಪ್ರಧಾನ ಅಕ್ಷಕ್ಕೆ ಸರಿಸಮನಾಗಿ ಹೊಂದುವಂಗೆ ತೊಂಬತ್ತು ಡಿಗ್ರಿಯಲ್ಲಿ ಇಟ್ಟು ಮೇಲೆ ಕೆಳಗಡೆ ಎಪ್ಪತ್ತು ಡಿಗ್ರಿವರೆಗೂ ಅಥವಾ ಅರವತ್ತು ಡಿಗ್ರಿವರೆಗೂ ನಾವು ಅಡ್ಜಸ್ಟ್ಮೆಂಟ್ ಮಾಡಿ ಚಿತ್ರವನ್ನು ತೆಗಿಬೇಕು. ಸಾಮಾನ್ಯವಾಗಿ ಕೈವಾರ ತ್ರಿಜ್ಯನ ಬಳಸಿ ಈ ಚಿತ್ರವನ್ನು ತೆಗಿತಾರೆ. ಬಟ್ ಪ್ರಾಬ್ಲಮ್ ಏನಂದರೆ ಕೈವಾರದಲ್ಲಿ ಬಹಳ ಸಮಸ್ಯೆಗಳಾಗೋ ಚಾನ್ಸ್ ಜಾಸ್ತಿ ಇರ್ತದೆ. ಬಟ್ ಅದೇ ನಾವು ಕೋನಮಾಪಕವನ್ನು ಬಳಸಿದರೆ ತುಂಬ ಸುಲಭವಾಗಿ ಈ ಥರ ತೆಗಿಬೋದು. ಇನ್ನು ಆ ಎರಡು ತುದಿಗಳು ಅಂಚಿನ ಬಿಂದುಗಳನ್ನು ಸೇರಿಸ್ತಾ ಇದ್ದೀನಿ. ಆ ರೇಖೆ ಎಲ್ಲಿ ಹಾದು ಹೋಗ್ತದೆ ಆ ಬಿಂದುವನ್ನು ದೃಕ್ಕೇಂದ್ರ ಅಂತ ಇಟ್ಕೋತಾ ಇದ್ದೀವಿ. ಈಗ ವಸ್ತು ಟು ಎಫ್ನಿಂದ ಆಚೆ ಇದ್ದರೆ ಅಂತ ಅನ್ಕೊಂಡ್ರೆ ಟು ಎಫ್ನಿಂದ ಆಚೆಗೆ ಒಂದು ಸೆಂಟಿಮೀಟರ್ದ ಒಂದು ಎತ್ತರವಾದ ಗೆರೆಯನ್ನು ಎಳಿತಾ ಇದ್ದೀನಿ. ಅದೇ ಥರ ನಾನು ಆ ಮಸೂರದ ಮಧ್ಯದಲ್ಲಿಯೂ ಸಹ ಒಂದು ಸೆಂಟಿಮೀಟರ್ ಎತ್ತರವನ್ನು ಗುರುತಿಸ್ಕೊಂಡಿದ್ದೀನಿ. ಈಗ ನಾನು ಎಳಿತಿರುವಂಥ ಗೆರೆಗೆ ನಾವು ಪ್ರಧಾನ ಅಕ್ಷದಕ್ಕೆ ಸಮಾಂತರವಾಗಿರುವಂಥ ಕಿರಣ ಅಂತ ಹೇಳ್ತೀವಿ. ಈ ಕಿರಣ ಯಾವಾಗಲೂ ಮಸೂರದಿಂದ ಸಂಗಮ ಬಿಂದುವಿನ ಮೂಲಕ ಅಂದರೆ ಎಫ್ ಮೂಲಕ ಹಾದು ಹೋಗ್ತಾ ಇರ್ತದೆ. ಹಾಗಾಗಿ ನಾನು ಸ್ಕೇಲನ್ನು ಸರಿಯಾಗಿ ಅಳತೆಯಾಗಿ ಇಟ್ಕೊಂಡು ಎಫ್ ಮೂಲಕ ಅದನ್ನು ಹಾಯಿಸ್ತಾ ಇದ್ದೀನಿ. ಈಗ ನಮ್ಮ ಕಿರಣ ಯಾವ ದಿಕ್ಕಿನಿಂದ ಹೋಗ್ತಾ ಇದೆ ಅದರ ದಿಕ್ಕನ್ನು ಸೂಚಿಸಲಿಕ್ಕೆ ಬಾಣದ ಮಾರ್ಕ್ಗಳನ್ನ ಮಾಡ್ತಾ ಇದ್ದೀನಿ. ಇನ್ನು ಇನ್ನೊಂದು ಕಿರಣ ಲಂಬ ಕಿರಣ ಅಂತ ಕರಿತೀವಿ. ಈ ಕಿರಣ ವಸ್ತುವಿನ ತಲೆಯಿಂದ ಮಸೂರದ ದೃಕ್ಕೇಂದ್ರದ ಮೂಲಕ ಹಾದು ಹೋಗ್ತದೆ. ಅದು ಹಾದು ಹೋಗುವಾಗ ಆ ಮೊದಲನೇ ಕಿರಣ ಮತ್ತು ಎರಡನೇ ಕಿರಣ ಎಲ್ಲಿ ಅಡ್ಡಾಯ್ತವೆ, ಎರಡೂ ಕ್ರಾಸಿಂಗ್ ಆಗ್ತವೆ, ಆ ಭಾಗದಲ್ಲಿ ನಮ್ಮ ಬಿಂಬ ಮೂಡ್ತದೆ ಅಂತ ಗೊತ್ತಾಗ್ತದೆ. ಈಗ ಬಿಂಬ ಎಲ್ಲಿ ಮೂಡ್ತಾ ಇದೆ ನೋಡಿ, ಬಿಂಬದ ಗಾತ್ರ ತುಂಬ ಚಿಕ್ಕದಿದೆ, ತಲೆ ಕೆಳಗಾಗಿದೆ, ಸತ್ಯ ಪ್ರತಿಬಿಂಬ ಅಂತ ಹೇಳ್ಬೋದು, ರೈಟ್? ಸೊ ಇವು ಬಿಂಬದ ಲಕ್ಷಣಗಳು.